ಮುಖ್ಯ. ಅದು ವಿಶೇಷವಾಗಿ ಚೆನ್ನಾಗಿರಬೇಕು, ಭೂಮಿ ಚೆನ್ನಾಗಿರಬೇಕು, ಹಾಗೇನೆ ಪರಿಸರ. ಇವತ್ತು ನೀವು ನೋಡ್ತಾ ಇದ್ದೀರಿ ಪರಿಸರ. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗ ಮೂವತ್ತಾರರಿಂದ ಮೂವತ್ತೇಳು ಪರ್ಸೆಂಟ್ ಕಾಡಿತ್ತು ನಮ್ಮಲ್ಲಿ. ಇವತ್ತೆಷ್ಟಿದೆ? ಹದಿನಾಲ್ಕು ಪರ್ಸೆಂಟ್ ಇಳಿದಿದೆ. ಇವತ್ತು ಹದಿನಾಲ್ಕರಿಂದ ಹದಿನೈದು ಪರ್ಸೆಂಟ್ ಇಳಿದಿದೆ. ಅಂದರೆ ಕಾಡು ಡಿಫಾರೆಸ್ಟೇಷನ್ ಅಂದರೆ ಜನಸಂಖ್ಯೆ ಹೆಚ್ಚಾದಂಗೆಲ್ಲ ಕಾಡು ಕಡಿಯೋದು, ಊರುಗಳು ಮಾಡೋದು, ಬೇಸಾಯ ಮಾಡೋದು. ಈಗ ಮಾಡ್ತಾ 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 ಕಾಡು ಪೂರ್ತಿ ಕಮ್ಮಿ ಆಗಿದೆ. ಕಡಿಮೆ ಆಗಿ ಇವತ್ತು ಬರೀ ಹದಿನೈದು ಪರ್ಸೆಂಟ್ ಇದೆ. ಅದರಿಂದ ಏನಾಗುತ್ತೆ, ಪ್ರಕೃತಿಯ ಅಸಮತೋಲನ. ಅಂದರೆ ಯಾವ ಯಾವುದೋ ಒಂದು ಲೆವೆಲ್ ಮಳೆ ಬರ್ತಿರೋದು, ಅಥವಾ ಯಾವುದೋ ಒಂದು ಸುಂಟ್ರ ಗಾಳಿ ಇರ್ಬೋದು, ಮಳೆ ಇರ್ಬೋದು, ಒಂದು ಲೆವೆಲ್ಲಾಗಿರುತ್ತೆ. ಈ ಒಂದು ವ್ಯತ್ಯಾಸದಿಂದ ಏನಾಯಿತು, ಕಾಡು ಕಡಿಮೆ ಆದಂಗೆಲ್ಲ ಪ್ರಕೃತಿ ವಿಕೋಪಗಳು ಜಾಸ್ತಿ ಆಯಿತು. ಹೆವಿ ಮಳೆ ಬರೋದು ಒಂದು ವರ್ಷ ಒಂದು ವರ್ಷ. ನಮ್ಮ ಏನು ಲೋಕಲ್ ವಸ್ತುಗಳು ಏನು ಸಿಗುತ್ತೆ ಅದನ್ನೇ ಉಪಯೋಗಿಸಿ ನಾವು ಭೂಮಿಯನ್ನು ಅಭಿವೃದ್ಧಿ ಮಾಡಬೇಕು. ಭೂಮಿ ಅಭಿವೃದ್ಧಿ ಬಗ್ಗೆ ಈ ಥರ ಯೋಚನೆ ಮಾಡಿದರೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಅನಿಸಿಕೆ. ಹಾಗೇನೆ ಇನ್ನು ಟೋಟಲಿ ಒಟ್ಟು ಒಟ್ಟಾರೆನೆ ಈ ಹೆಚ್ಚು ಹೆಚ್ಚು ಏನೇ ಕಷ್ಟ ಇರಲಿ ರಾಸಾಯನಿಕಗಳು ಕಮ್ಮಿ ಮಾಡ್ತಾ ಬನ್ನಿ, ಕ್ರಮೇಣ ಜಾಸ್ತಿ ಮಾಡ್ತಾ ಬನ್ನಿ. ದನಿನ ಗೊಬ್ಬರ ಇರ್ಬೋದು, ಕುರಿ ಗೊಬ್ಬರ ಇರ್ಬೋದು, ಗೊಬ್ಬರಗಳು ಜಾಸ್ತಿ ಮಾಡ್ತಾ ಬಂದಾಗ ನಿಮ್ಮ ಸಮಸ್ಯೆಗಳು ಕಮ್ಮಿ ಆಗುತ್ತೆ. ಆಮೇಲೆ ಹಿಂಡಿಗಳು, ಬೇವಿನ ಹಿಂಡಿ ಇರ್ಬೋದು, ಹಿಂಡಿಗಳನ್ನ ಹಾಕಿ. ಹಿಂಡಿಗಳು ಹಾಕಿದಾಗ ಅವು ಯಾವುದೇ ಜೀವಾಣು ಸಾಯಿಸಲ್ಲ, ಅವು ಅವು ಸ ನೇರವಾಗಿ ಫಲವತ್ತತೆಗೆ ಅನುಕೂಲ ಮಾಡ್ತವೆ ಹಿಂಡಿಗಳು. ಹೀಗೆ ಹಾಕಿದಾಗ ನಮ್ಮ ಪರಿಸರದ ಬಗ್ಗೆ, ಆಮೇಲೆ ಅದ್ರ ಜೊತೆಗೆ ಇವತ್ತೇನು ಭೂಮಿ ಸಂರಕ್ಷಣೆ ಮಾಡೋದ್ರ ವಿಚಾರ ಬಂದಾಗ ನೀವು ನಾವೇನು ಮಾಡ್ತೀವಿ, ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಹೆವಿ ಗೇಮೆ ಮಾಡ್ಬಿಡ್ತೀವಿ, ನೀಟಾಗಿ ಇಟ್ಕೋಬೇಕು ಅಂತ.
ಎಲ್ಲಿದೆ?
ಅದೇನು ಅವಶ್ಯಕತೆನೇ ಇಲ್ಲ. ನೀವು ಗೇಮೆ ಮಾಡಿದಷ್ಟು ಜೀವಾಣುಗಳು ಸಾಯ್ತಾ ಇರ್ತವೆ,
ನಾನು ಸಾಯಂಕಾಲ.
ಸಾಯ್ತಲೇ ಇರುತ್ತೆ. ತೆಂಗಿಗೆ ಏನಂದ್ರೆ ಒಂದಷ್ಟು ರೋಟ್ರು ಅರ್ಧ ಅಡಿ ಅರ್ಧ ಅಡಿ ಆಗುವಷ್ಟು ರೋಟ್ರ್ ಹೊಡಿಸಿ ವರ್ಷಕ್ಕೆ ಒಂದ್ಸಲಿ ಎರಡು ಸಲ ಹೆಚ್ಚು ಅಂದರೆ ರೋಟ್ರ್ ಹೊಡಿಸಿ ಬಿಟ್ಬಿಡ್ಬೇಕಷ್ಟೆ.
ಹ್ಞೂ ಹ್ಞೂ ಎಲ್ಲಿದೆ?
ಅವಾಗ ಏನಾಗುತ್ತೆ, ಆ ಜೀವಾಣುಗಳು ಅಷ್ಟು ಸಾಯಲ್ಲ, ಸ್ವಲ್ಪ ಆಳದಲ್ಲಿ ಉಳ್ಕೊಳ್ಳುತ್ತೆ. ಅದರಿಂದ ಈ ಈ ಥರ ದಿಕ್ಕಿನಲ್ಲಿ ನಾವು ಯೋಚನೆ ಮಾಡಿದಾಗ ನಮ್ಮ ಪರಿಸರನ ಉಳಿಸ್ಬೋದು, ನಮ್ಮ ಏನು ಮಣ್ಣನ್ನು ಉಳಿಸ್ಬೋದು. ಹಾಗೇನೆ ನಮ್ಮ ರಾಸ ರಾಸಾಯನಿಕಗಳನ್ನ ಕಮ್ಮಿ ಮಾಡ್ತಾ ಬರಬೇಕು.
ಐತಿ, ಬರೋ ಬರೋ ಐತೆ.
ಇವನ್ನ ಸಾವಯವನ ಹೆಚ್ಚಿಗೆ ಮಾಡ್ತಾ ಬಂದಾಗ ನಾವು ಸುಸ್ಥಿರವಾಗಿ ಜನಗಳ ಆರೋಗ್ಯ ಆರೋಗ್ಯ ಇವತ್ತು ನೋಡಿ ಸುಮಾರು ಜನಕ್ಕೆ, ಭಾಳಷ್ಟು ಜನಕ್ಕೆ ಆರೋಗ್ಯ ಪ್ರಾಬ್ಲಮ್. ಎಲ್ಲ ತರಕಾರಿಗಳು ಪಲ್ಯೂಟು, ಆಹಾರ ಧಾನ್ಯಗಳು ಪೊಲ್ಯೂಷನ್ನು, ಹಣ್ಣುಗಳು ಪೊಲ್ಯೂಷನ್, ಯಾವ್ದು ತೊಗೊಂಡ್ರು ಪೊಲ್ಯೂಷನ್. ಇವತ್ತು ನೀವು ನೋಡಿರ್ಬೋದು, ಒಂದು ತಿಪ್ಟೂರಲ್ಲಿ ಒಂದು ಡೈರಿ ಫಾರ್ಮ್ ಇದೆ, ಅದು ಯಾವ್ದು ಅಕ್ಷಯ ನೆನಪು, ಅದು ಏನು ಹೆಸರು ಏನೋ ಇದೆ, ಇರಬೇಕಲ್ಲ ಸರ್, ಕ್ಷಯಕಲ್ಪ. ಅವ್ರೇನು ಮಾಡ್ತಾರೆ, ಎಂಬತ್ತೈದು ರೂಪಾಯಿಗೆ ಒಂದು ಲೀಟ್ರ್ ಹಾಲು ತಗೊಂತಾರೆ. ಅಂದರೆ ಸಾವಯವನೇ ಉಪಯೋಗಿಸಿರ್ಬೇಕು ಅವನು ಹಸುಗೆ. ಅಂದರೆ ಮುಖ್ಯ ಅದು ವಿಶೇಷವಾಗಿ ಚೆನ್ನಾಗಿರ್ಬೇಕು, ಭೂಮಿ ಚೆನ್ನಾಗಿರ್ಬೇಕು, ಹಾಗೇನೆ ಪರಿಸರ. ಇವತ್ತು ನೀವು ನೋಡ್ತಾ ಇದ್ದೀರಿ ಪರಿಸರ, ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗ ಮೂವತ್ತಾರರಿಂದ ಮೂವತ್ತೇಳು ಪರ್ಸೆಂಟ್ ಕಾಡಿತ್ತು ನಮ್ಮಲ್ಲಿ. ಇವತ್ತೆಷ್ಟಿದೆ? ಹದಿನಾಲ್ಕು ಪರ್ಸೆಂಟ್ ಇಳಿದಿದೆ. ಇವತ್ತು ಹದಿನಾಲ್ಕರಿಂದ ಹದಿನೈದು ಪರ್ಸೆಂಟ್ ಇಳಿದಿದೆ. ಅಂದರೆ ಕಾಡು ಡಿಫಾರೆಸ್ಟೇಷನ್ ಅಂದರೆ ಜನಸಂಖ್ಯೆ ಹೆಚ್ಚಾದಂಗೆಲ್ಲ ಕಾಡು ಕಡಿಯೋದು, ಊರುಗಳು ಮಾಡೋದು, ಬೇಸಾಯ ಮಾಡೋದು. ಈಗ ಮಾಡ್ತಾ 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 ಕಾಡು ಪೂರ್ತಿ ಕಮ್ಮಿ ಆಗಿದೆ. ಕಡಿಮೆ ಆಗಿ ಇವತ್ತು ಬರೀ ಹದಿನೈದು ಪರ್ಸೆಂಟ್ ಇದೆ. ಅದರಿಂದ ಏನಾಗುತ್ತೆ, ಪ್ರಕೃತಿಯ ಅಸಮತೋಲನ. ಅಂದರೆ ಯಾವ ಯಾವುದೋ ಒಂದು ಲೆವೆಲ್ ಮಳೆ ಬರ್ತಿರೋದು, ಅಥವಾ ಯಾವುದೋ ಒಂದು ಸುಂಟ್ರ ಗಾಳಿ ಇರ್ಬೋದು, ಮಳೆ ಇರ್ಬೋದು, ಲೆವೆಲ್ಲಾಗಿರುತ್ತೆ. ಈ ಒಂದು ವ್ಯತ್ಯಾಸದಿಂದ ಏನಾಯಿತು, ಕಾಡು ಕಡಿಮೆ ಆದಂಗೆಲ್ಲ ಪ್ರಕೃತಿ ವಿಕೋಪಗಳು ಜಾಸ್ತಿ ಆಯಿತು. ಹೆವಿ ಮಳೆ ಬರೋದು ಒಂದು ವರ್ಷ, ಒಂದು ವರ್ಷ ಏನು ಇಲ್ದಂಗೆ ಆಗೋದು ಬಹಳ ಮುಖ್ಯವಾದಿದ್ದು. ಹಾಗೇನೆ.
ಅಂದ್ರೆ ಪೂಜ್ಯರು ಇಪ್ಪತ್ತು ಇಪ್ಪತ್ತು ವರ್ಷಗಳ ಹಿಂದೆನೆ ವೀರೇಂದ್ರ ಹೆಗ್ಗಡೆ ಪೂಜ್ಯರು ಏನ್ ಮಾಡಿದ್ರು, ಸಾಮಾಜಿಕ ಅರಣ್ಯೀಕರಣ ಕಾರ್ಯಕ್ರಮ ಮಾಡಿದ್ರು. ಮತ್ತೆ ಈಗ ಎಲ್ಲಾ ಸ್ಕೂಲಲ್ಲಿ ಸಮೇತ ಪರಿಸರ ಕಾರ್ಯಕ್ರಮ ಅಂತ ಮಾಡ್ತೀವಿ. ಮಕ್ಕಳಿಗೆ ಗಿಡ ಸಮೇತ ಜವಾಬ್ದಾರಿ ಕೊಡ್ತೀವಿ. ಅಂದ್ರೆ ಆ ಮಕ್ಕಳಿಗೆ ಜವಾಬ್ದಾರಿ ಕೊಟ್ರೆ ಆ ಗಿಡನ ಚೆನ್ನಾಗಿ ಪೋಷಣೆ ಮಾಡ್ತಾರೆ ಅಂತ ಕೊಡ್ತೀವಿ. ಈಗ ಗೌರ್ಮೆಂಟ್ ಏನ್ ಮಾಡಿದೆ ಅಂತಂದ್ರೆ ಮಕ್ಕಳ ಹೆಸರಲ್ಲಿ ಒಂದೊಂದು ಗಿಡ ನಾಟಿ ಮಾಡಿ ಅದನ್ನ ಫೋಟೋ ಹಾಕಿ ಅಂತ ಈಗ ಮಾಡಿದ್ದಾರೆ. ಅಂದ್ರೆ ತಾಯಿ ಹೆಸರಲ್ಲಿ ಒಂದ್ ಗಿಡ ಅಂತ ಒಂದು ಪ್ರೋಗ್ರಾಮ್ ಈಗ ಮಾಡಿದ್ದಾರೆ. ಅಂದ್ರೆ ಪೂಜ್ಯರು ವೀರೇಂದ್ರ ಹೆಗ್ಗಡೆ ಪೂಜ್ಯರು ಅವಲ್ಲಿ ಎಷ್ಟು ವರ್ಷ ಹಿಂದೆ, ನಲವತ್ತು ವರ್ಷ ಹಿಂದೆನೆ ಸಮೇತ ಅವರು ಕನಸು ಕಂಡಿದ್ರು.
ನಮ್ಮ ಕುಟುಂಬದಿಂದಲೇ ನಾವು ಈ ಪಾಠಶಾಲೆಗೆ ಬಂದಿರೋಂಥ ಎಲ್ಲ ಸದಸ್ಯರು ಮೊದಲು ಬದಲಾವಣೆ ಆಗೋಣ, ನಂತರದಲ್ಲಿ ಎಲ್ಲರನ್ನೂ ಬದಲಾವಣೆ ಮಾಡೋಣ ಅಂತ ಇವು ಇದ್ರ ಒಂದು ಸಂದೇಶ. ಜೊತೆಗೆ ಏನಾಗಿದೆ ಅಂತಂದ್ರೆ, ದಯವಿಟ್ಟು ಹಸು ಎಮ್ಮೆಗಳನ್ನ ಕಟ್ಕೊಂಡ್ರೆ ನಂತರದಲ್ಲೇನೆ ಕೃಷಿ ವಿಸ್ತರಣೆ ಆಗ್ತೈತೆ. ಕೃಷಿ ಸಾವಯವ ಗೊಬ್ಬರ ಮಾಡ್ಕೋಬಹುದು, ಆ ಆ ಗೊಬ್ಬರವನ್ನ ಭೂಮಿ ಕೊಡ್ಬೋದು. ಇವತ್ತೇನ್ ಒಳ್ಳೆ ನನ್ನ ಭೂಮಿಗೆ ಆಗುವಷ್ಟ ಆದ್ರೂ, ಒಂದ್ ಎರಡು ಎಕರೆಗೆ ಆಗುವಷ್ಟಾದ್ರೂ ಸಾವಯವ ಗೊಬ್ಬರವನ್ನ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಆಗುತ್ತೆ. ಆಮೇಲೆ ಈ ಕೆಮಿಕಲ್ ಹೇಳಿರು ನಮ್ಮ ಕೃಷ್ಣೇಗೌಡರವರು, ನೇರವಾಗಿ ಇಂಜೆಕ್ಟ್ ಮಾಡವು, ನೇರವಾಗಿ ಸ್ಪ್ರೇ ಮಾಡವು ಯಾವ ಇದಾವಲ್ಲ, ಇವೆಲ್ಲವೂ ವಿನಾಶದ ಪರಮಾವಧಿ ಅಂತಲೇ ಹೇಳ್ಬೋದು. ಅದ್ರಾಗೇನು ಎರಡು ಮಾತಿಲ್ಲ. ಯಾಕೆ ಅಂದ್ರೆ ಇವತ್ತು ನೋಡಿದೀವಿ, ನಾವು ಕಾಡನ್ನ ಉಳಿಸಿಲ್ಲ, ಆಮೇಲೆ ಶುದ್ಧವಾದ ಆಹಾರವನ್ನ ತಿನ್ನೋದಿಲ್ಲ, ಭೂಮಿಯಲ್ಲಿ ಅಂತರ್ಜಲವನ್ನ ಬಿಟ್ಟಿಲ್ಲ, ಆ ಎಲ್ಲವನ್ನು ಹೀರಿ ಬಿಸಾಕ್ತಾ ಇದೀವಿ. ಆದ್ರೆ ನಾವು ಎಲ್ಲವನ್ನು ಪಡ್ಕೊಳ್ತಾ ಇದ್ದೀವಿ ವಿನಃ ಪ್ರಕೃತಿಗೆ ಏನನ್ನು ಕೊಡ್ತಾ ಇಲ್ಲ ನಾವು. ಇದು ಯೋಚನೆ ಮಾಡ್ಬೇಕಲ್ವಾ? ಕೊಟ್ಟಿರೋದನ್ನ ವಾಪಸ್ ಕೊಡ್ಬೇಕಲ್ವಾ? ಅದ್ ಭೂಮಿ ಏನ್ ಕೇಳ್ತಾ ಇದೆ ಗೊತ್ತಾ? ಭೂಮಿ ನೀನು ಪೇಟೆಯಿಂದ ಗೊಬ್ಬರ ತಂದು ಹಾಕು ಅಂತ ಹೇಳಲ್ಲ, ನನ್ನಲ್ಲಿ ಉತ್ಪನ್ನವಾದ ಸಾವ ಸಾವಯವ ಏನು ತ್ಯಾಜ್ಯಗಳಿದ್ದಾವೆ ಅದು ನನ್ನಲ್ಲೇನೆ ಹರಡು, ನನ್ನಲ್ಲೇನೆ ಸೇರ್ಸು ಅಂತ ಹೇಳ್ತೈತೆ. ಈಗ ಇಲ್ಲಿ ಆದಂತ ಒಂದು ತರ್ಗ ಆಗ್ಬೋದು, ಗೊಬ್ಬರ ಆಗ್ಬೋದು, ಅಥವಾ ರಾಗಿ ಒಟ್ಟಾಗ್ಬೋದು, ಅಥವಾ ಇಲ್ಲಿ ಬಿದ್ದಿರೋಂಥ ಏನು ಅಡಿಕೆ ಸಿಪ್ಪೆ ಆಗ್ಬೋದು, ಇವೆಲ್ಲವನ್ನು ಭೂಮಿಗೆ ಸೇರಿಸ್ಬೇಕು ನಾವು. ಅದನ್ನೇನ್ ಮಾಡ್ತೀವಿ, ಸುಟ್ಟಾಕ್ತಾ ಇದ್ದೀವಿ, ಎಲ್ಲೋ ಒಂದ್ ಕಡೆ ಸುರಿದು ಬರ್ತೀವಿ, ಯಾಕೆಂದ್ರೆ ಭೂಮಿಯಲ್ಲಿ ಕಸ ಆಗ್ತದೆ ಅಂತ. ನಮ್ ತಾತ ಮುತ್ತಾತರವರು ತುಂಬಾ ಸೈಂಟಿಸ್ಟ್ ಅಲ್ದಿದ್ರು ಕೂಡ ವೈಜ್ಞಾನಿಕವಾಗಿ ಅವರಲ್ಲಿ ಕಲಿಯಂತ ವಿಜ್ಞಾನಿಗಳು ಸಾವಿರಾರು ವಿಚಾರಗಳಿದ್ವು. ಅವ್ರಿಗೆ ಅವರು ಎಷ್ಟು ನೀಟಾಗಿ ಮಾಡಿದ್ರು ಅಂತಂದ್ರೆ, ಮನೆಗೆ ಉರುವಲಿಗೆ ಏನು ಸೌದೆಗಳು, ಈಗ ಈಗ ನಂಗೆ ಗ್ಯಾಸ್ ಇರ್ಲಿಲ್ಲ, ನಿಮ್ಗೂ ನಮಗೂ ಗೊತ್ತಿರೋದು. ಈಗ ಈಗ ನಂಗೆ ಲೈಟ್ ಇರ್ಲಿಲ್ಲ. ನಮ್ಮಲ್ಲಿ ಇದ್ದಿದ್ದು ಹೊಂಗೆ ಗಿಡಗಳಿದ್ವು, ಬೇವಿನ ಗಿಡಗಳಿದ್ವು, ಆಮೇಲೆ ಸೌದಿಗೆ ಬೇಕಾದಂತ ಗಿಡಗಳಿದ್ವು, ಅಥವಾ ಮನೆಗ್ ಬೇಕಾದಂತ ಹುಂಚೆ ಹಣ್ಣಿಂದು ಹುಂಚೆ ಮರಗಳಿದ್ವು, ಮನೆಗ್ ಬೇಕಾಗಂತ ಮಾವಿನ ಗಿಡಗಳಿದ್ವು, ನೇರಳೆ ಗಿಡಗಳಿದ್ವು, ಅವೆಲ್ಲವೂ ಇದ್ವು. ನಮಗೂ ನಿಮ್ಗೂ ಗೊತ್ತಿರೋದು. ನಾವೆಲ್ಲ.
ಸರ್ ಒಂದು ಮಾತು ಹೇಳಿರು, ಈ ಅದು ಆರ್ಗಾನಿಕ್ ವ್ಯವಸಾಯ ಮಾಡಬೇಕು ಅಂದ್ರೆ ದುಡ್ಡು ಬೇಕಿಲ್ಲ, ಫಸ್ಟ್ ಶ್ರಮ ಬೇಕು. ಶ್ರಮ ಒಂದಿದ್ರೆ ಆರ್ಗಾನಿಕ್ ಸಕ್ಸಸ್ ಆಗುತ್ತೆ, ಬಿಟ್ರೆ ದುಡ್ಡಿಂದ ಆರ್ಗಾನಿಕ್ ಶ್ರಮ ಸಕ್ಸಸ್ ಆಗಲ್ಲ. ಯಾಕೆಂದ್ರೆ ಅದ್ರ ಅರ್ಥ ಆಯ್ತು ನನಗೆ. ಆರ್ಗಾನಿಕ್ ತುಂಬಾ ಶ್ರಮ ಇರುತ್ತೆ. ಮಾಮೂಲಿ ಗೊಬ್ಬರ ಒಂದ್ ಸಾವಿರ ರೂಪಾಯಿ ಗೊಬ್ಬರ ಎರ್ಚ್ಬಿಟ್ಟು ಹೋಗ್ಬೋದು. ಈ ಆರ್ಗಾನಿಕ್ ಅಂದ್ರೆ ಸಗಣಿ ತೆಗೆದು ತಿಪ್ಪೆಗೆ ಹಾಕಿ ಕರಗಿಸಿ ಅಲ್ಲಿಂದ ತೆಗೆದು ನಾವು ಗೊಬ್ಬರ ತಿಪ್ಪೆ ಹೊಲಕ್ಕೆ ಹಾಕ್ಬೇಕು, ಅದು ಶ್ರಮ. ಆ ಶ್ರಮದಲ್ಲಿ ಮಾತ್ರ ನಮಗೆ ಸಕ್ಸಸ್ ಇರುತ್ತೆ. ಶ್ರಮ ಎಷ್ಟು ಹಾಕ್ತಿವೋ ಅದು ಆರ್ಗಾನಿಕ್ ಸಕ್ಸಸ್ ಆಗುತ್ತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.